ಅರ್ಲಿ ಮಾರ್ನಿಂಗ್ ಶೋಸು ಆ ಸೆಲೆಬ್ರೇಷನ್ಗಳು ಅವೆಲ್ಲ ಇರಬೇಕು ಅದೇ ಅಲ್ವಾ ಸಿನಿಮಾ ಆ್ಯಂಡ್ ಒಂದು ಬೈರ ಕಿರಣ್ ತರೋದು ಮಾತ್ರ ಆ್ಯಂಡ್ ಶಿವಣ್ಣ ಅವ್ರನ್ನ ಮೊದಲಿಂದ ಹಂಗೆ ಸೆಲೆಬ್ರೇಟ್ ಮಾಡಿರೋದು ಸೊ ಅದ್ರ ಮಜಾನೇ ಬೇರೆ ತುಂಬ ಖುಷಿ ಆಗುತ್ತೆ ಸಿನಿಮಾಗಳು ನಾನೊಂದಲ್ಲ ಇಡೀ ಥಿಯೇಟ್ರ್ ಎದ್ದು ನಿಂತಿತ್ತಲ್ಲ ಇಂಟ್ರವಲ್ಲೇ ಅಷ್ಟು ಅಷ್ಟು ಮಜಾ ಕೊಟ್ಟಿದ್ದಾರೆ ಈಗ ಒಂದು ಒಂದು ಪಾತ್ರ ವೈರ ತಿರಣಗಲ್ ತರದ್ ಪಾತ್ರ ಇವಾಗ ನಾವು ಮಕ್ಕಳು ನೋಡಿದ ಪಾತ್ರ ಯಾಕಂಗ ಯಾಕಂಗ ಇತ್ತು ಯಾಕಂಗ ಆಯ್ತು ಅನ್ನೋದಕ್ಕೆ ಒಂದು ಅದ್ಭುತವಾದ ಅಥವಾ ಬ್ಲಾಕ್ ಅಲ್ಲೇ ಬಂದಿದ್ದೀರಾ ಸರ್ ಎಲ್ಲರೂ ಇಡೀ ಒಂದು ಸೆವೆಂಟಿ ಪರ್ಸೆಂಟ್ ಥಿಯೇಟರ್ ಬ್ಲ್ಯಾಕ್ ಆ್ಯಂಡ್ ಬ್ಲಾಕ್ ಎಲ್ಲ ಇದ್ದಿವತ್ತು ನಮಗೆ ಈಗ ನಾವು ಮಾಸ್ ಸಿನಿಮಾಗಳು ಅಂದ್ರೆ ನಾವು ಹಂಗೇನೆ ನೋಡಿ ಅಭ್ಯಾಸ ದಿನ್ ಅಭಿಮಾನಿಗಳಿಗೆ ಒಂದು ಅರ್ಲಿ ಮಾರ್ನಿಂಗ್ ಶೋ ಮೆಸೇಜ್ ಏನಿಲ್ಲ ಥಿಯೇಟ್ರಲ್ಲಿ ಸಿನಿಮಾ ಸೆಲೆಬ್ರೇಟ್ ಮಾಡಿ ಶೂಟ್ ಮಾಡೋದು ಹಾಕ್ಬೇಡಿ ಅಷ್ಟೇ ಈಗ ಇಂಟ್ರೋಲ್ ಪಾಯಿಂಟ್ ಅಲ್ಲೆಲ್ಲ ಕ್ಯಾಮ್ರಾ ಓಪನ್ ಮಾಡ್ಕೊಂಡಿದ್ರು ಅದನ್ನ ಸ್ಟೋರಿ ಹಾಕೋದು ಯೂಟ್ಯೂಬ್ ಹಾಕೋದು ಅದನ್ನ ಮಾಡಬೇಡಿ ಬೇರೆಯವರು ಬೇರೆಯವರು ಎಲ್ಲರೂ ಥಿಯೇಟ್ರಲ್ಲೇ ಎಂಜಾಯ್ ಮಾಡಿ